ಇವತ್ತಿನ ನಮ್ಮ ಎಪಿಸೋಡಿಗೆ ನಾನು ಸ್ಪೆಷಲ್ ಆಗಿ ಸಣ್ಣ ಬೂತಾಯಿದು ಪನ್ನಪ್ಪ ಕರಿ ಅಂತ ಮಾಡ್ತಾ ಇದ್ದೀನಿ. ಈಗ ನಾನು ಮೊದಲನೇದಾಗಿ ಒಂದು ಸಾಧಾರಣ ಮೀಡಿಯಂ ತೆಂಗಿನಕಾಯಿಗಿಂತ ಸ್ವಲ್ಪ ಚಿಕ್ಕದಾಗಿ ಹುಳಿ ತಗೊಂಡು, ಹುಣಸೆ ಹುಳಿ ತಗೊಂಡು ನೀರಿಗೆ ಹಾಕಿಟ್ಟಿದ್ದೀನಿ. ನೀರಿಗೆ ಹಾಕಿಟ್ಟು ಚಂದ ಕಲಸಿ ಅದರ ರಸ ತೆಗೆದು ಇಟ್ಕೊಳ್ತೀನಿ. ಈಗ ನಾನು ಚಂದ ಪುಂಟ್ಬೇಕು, ಹಾಗೆ ಹಿಂಡಬೇಕು, ಚೆನ್ನಾಗಿ ಹಿಂಡಬೇಕು ಅದರ ರಸವನ್ನು. ಅದರ ನಂತರ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ ಹಾಕ್ತಾಯಿದ್ದೀನಿ. ಆಮೇಲೆ ಮೀನಿಗೆ ಅಂತೇಳಿ ನಾನು ಮಸಾಲೆ ರೆಡಿ ಮಾಡಿ ಇಟ್ಟುಕೊಂಡಿದ್ದೆ, ಹುಡಿ ಮಾಡಿ ಅದನ್ನು ಹಾಕ್ತಾಯಿದ್ದೀನಿ. ಹಾಕಿ ಚೆಂದ ಉಪ್ಪು ಉಪ್ಪು ಎಷ್ಟು ಬೇಕೋ ಅಷ್ಟು, ಜಾಸ್ತಿ ಹಾಕಬಾರ್ದು. ನಾನು ಕಲ್ಲುಪ್ಪು ಹಾಕಿದ್ದೀನಿ, ಅದು ಜಾಸ್ತಿ ಆಗಿ ಹೋಗ್ತದೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಈಗ ಚೆಂದ ಕಲಿಸ್ಬೇಕು. ದಪ್ಪ, ತುಂಬ ದಪ್ಪ ಪೇಸ್ಟ್ ಬೇಡ, ಹದವಾಗಿ ಇರಲಿ, ನೀರು ನೀರು ಇರಲಿ, ತುಂಬ ನೀರು ಬೇಡ. ಚೆಂದ ಕಲಿಸ್ಕೋಬೇಕು. ಹೀಗೆ ಹುಳಿ ಮಸಾಲೆಗೆ ಮಿಕ್ಸ್ ಮಾಡುವಾಗ ಒಂದು ಸ್ಪೂನು ಹಳದಿ ಹಾಕ್ಕೊಂಡಿದ್ದೀನಿ. ಈಗ ರೆಡಿ ಆಯ್ತಲ್ಲ. ಈಗ ಮಣ್ಣಿನ ಪಾತ್ರೆಯನ್ನು ಒಲೆಯ ಮೇಲೆ ಇಟ್ಟಿದ್ದೀನಿ ನಾನು. ಒಲೆಯಲ್ಲಿ ಮಾಡೋದು ಇದು, ಸ್ಟವ್ನಲ್ಲಿ ಕೂಡ ಮಾಡ್ಬೋದು, ಒಲೆಯಲ್ಲಿ ನಾನು ಮಾಡ್ತಾಯಿದ್ದೀನಿ. ಈಗ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಸಾಧಾರಣ ದೊಡ್ಡ ಕಪ್ಪಿನಲ್ಲೇ ಹಾಕ್ತಾಯಿದ್ದೀನಿ ಎಣ್ಣೆ. ಅದಕ್ಕೆ ಎಣ್ಣೆ ಜಾಸ್ತಿ ಬೇಕು. ಈಗ ಎಣ್ಣೆ ಕಾಯ್ತಾ ಇದೆ. ಅದಕ್ಕೆ ಒಂದು ನೀರುಳ್ಳಿ, ದೊಡ್ಡ ನೀರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಚಿಕ್ಕದಾಗಿ, ಅದನ್ನು ಹಾಕ್ತಾಯಿದ್ದೀನಿ. ಹಾಕಿ ಚಂದ ಹುರಿಬೇಕು, ಕೆಂಪು ಬಣ್ಣ ಬರುವಷ್ಟು ಹುರಿಬೇಕು. ಕೆಂಪು ಬಣ್ಣ ಬರ್ತಾ ಇದೆಲ್ಲ, ಚಂದ ಕಾಯಬೇಕು, ಮಗಚ್ಕೊಂಡಿರಬೇಕು. ಇಲ್ದಿದ್ರೆ ಕರಿ ಆಗಿಬಿಡ್ತದೆ ಒಂದು ಸೈಡ್ನಲ್ಲಿ, ಕರಿ ಆಗಲಿಕ್ಕೆ ಬಿಡಬಾರ್ದು. ಈಗ ಅದಕ್ಕೆ ನಾನು ಮೆಣಸು ಕಲಸಿಟ್ಟಿದ್ದೆ ನೋಡಿ, ಆಗ ಹುಳಿ ಒಟ್ಟಿಗೆ ಮೆಣಸು ಮಸಾಲೆ ಹುಡಿಯೆಲ್ಲ, ಅದರಲ್ಲಿ ಅರ್ಧ ಭಾಗವನ್ನು ಹಾಕೋಬೇಕು ಈಗ. ಅದಕ್ಕೆ ನಾನು ಮೂವತ್ತೆರಡು ಗಿಡ್ಡ ಮೆಣಸು, ಹದಿನೈದು ಉದ್ದ ಮೆಣಸು, ಅದಕ್ಕೆ ಕೊತ್ತಂಬರಿ ಬೀಜ ನಾನು ನಾಲ್ಕು ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಟೀ ಸ್ಪೂನು ಮೆಂತೆ ಹಾಕಿದ್ದೀನಿ, ಒಂದು ಅರ್ಧ ಟೀ ಸ್ಪೂನು ಸಾಸಿವೆ ಹಾಕಿದ್ದೀನಿ, ಜೀರಿಗೆ ಒಂದು ಟೀ ಸ್ಪೂನ್ ಹಾಕಿದ್ದೀನಿ. ಅದಕ್ಕೆ ಒಗ್ಗರಣೆ ಸೊಪ್ಪು ಸಹ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಳ್ಳೆ ಕುದಿಯುವಾಗ ನೋಡಿ ಕುದೀತಾ ಇದೆ ಅಲ್ಲ. ಬೂತಾಯಿ ಮೀನನ್ನು ಶುಚಿ ಮಾಡಿ ಇಟ್ಟುಕೊಂಡಿದ್ದೀನಿ. ಶುಚಿ ಮಾಡಿದ ಬೂತಾಯಿ ಮೀನನ್ನು ಒಂದೊಂದೇ ಇಡಬೇಕು, ಲೈನಾಗಿ ಹಾಗೆ ಇಡಬೇಕು. ಜೋರು ಬೆಂಕಿ ಕತ್ತಬಾರ್ದು ಅಡಿಯಲ್ಲಿ, ಅದು ಅಡಿ ಹಿಡಿದು ಬಿಡ್ತದೆ ನೋಡಿ. ಹಾಗೆ ಹೀಗೇನೆ ಇಡ್ತಾ ಇರಬೇಕು. ಅದರ ಮೇಲೆ ಒಂದು ಸ್ವಲ್ಪ ನೀರುಳ್ಳಿ, ಕಟ್ ಮಾಡಿದ ನೀರುಳ್ಳಿ ಇದೆ, ಅದನ್ನು ಹಾಕೋಬೇಕು. ಆಮೇಲೆ ಎರಡು ಕಡೆ ಕೈಯಲ್ಲಿ ಬಟ್ಟೆ ಹಿಡ್ಕೊಂಡು ಅಲ್ಲಾಡಿಸ್ಬೇಕು, ಮಸಾಲೆ ಎಲ್ಲ ಮಿಕ್ಸ್ ಆಗಬೇಕು. ಸೌಂಟ್ ಹಾಕ್ಲಿಕ್ಕಿಲ್ಲ ಅದಕ್ಕೆ ಮೀನಿಗೆ. ಈಗ ಉಳಿದ ಮಸಾಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಉಳಿದ ಮಸಾಲೆ ಎಲ್ಲ ಹಾಕಿ ಆಯಿತು. ಉಳಿದ ಮಸಾಲೆ
ಈ ಮಸಾಲೆ ಮಾಡುವಾಗ ತುಂಬ ನೈಸ್ ಆಗಬಾರ್ದು, ನೈಸ್ ಆದರೆ ಚೆನ್ನಾಗಿಲ್ಲ.
ಸ್ವಲ್ಪ ತರಿ ತರಿ ಇದ್ದರೆ ಅದು ಉದುರು ಉದುರು ಆಗಿ ಅಡಿಯಿಂದ ಎದ್ದು ಬರ್ತದೆ. ಮೀನು ಅಡಿಯಿಂದ ಒಳ್ಳೆ ಕಾಯ್ತದಲ್ಲ, ಆ ಟೈಮ್ನಲ್ಲಿ ಎದ್ದು ಬರ್ತದೆ. ನೈಸಾದರೆ ಚೆನ್ನಾಗಿಲ್ಲ.
ಈಗ ಅದರ ಮೇಲೆ ಪುನಃ ಉಳಿದ ಮೀನನ್ನು ಒಂದೊಂದಾಗಿ ಇಡಬೇಕು. ನೋಡಿ, ನೀಟಾಗಿ ಇಡಬೇಕು. ಅದನ್ನು ಅದಕ್ಕೆ ಸೌಂಟೆಲ್ಲ ಹಾಕಿ ತಿರುಗಿಸ್ಲಿಕ್ಕಿಲ್ಲ, ಹಾಗೇನೆ ಇಡೋದು. ಅದೆಲ್ಲ ಇಟ್ಟಾಯಿತು. ಈಗ ಬಟ್ಟೆ ತ ಕೈಯಲ್ಲಿ ಬಟ್ಟೆ ಹಿಡ್ಕೋಬೇಕು, ಆಚೆ ಈಚೆ ಮಣ್ಣಿನ ಪಾತ್ರೆ. ಅದರ ಮೇಲೆ ಈರುಳ್ಳಿ ಹಾಕ್ಕೋಬೇಕು. ನಾನು ದೊಡ್ಡ ನೀರುಳ್ಳಿ ಮೂರು ಈರುಳ್ಳಿ ಕಟ್ ಮಾಡಿ ಇಟ್ಟುಕೊಂಡಿದ್ದೆ, ಅದನ್ನು ಮೂರು ಭಾಗವಾಗಿ ವಿಂಗಡಿಸಿಕೊಂಡು ಹಾಕಿದ್ದೀನಿ ಇದಕ್ಕೆ ಮೀನಿಗೆ. ಈಗ ಹೀಗೇನೆ ಅಲ್ಲಾಡಿಸ್ಬೇಕು, ಸೌಟು ಹಾಕಲಿಕ್ಕಿಲ್ಲ. ಈಗ ಮೆಣಸು ಮುಳುಗುವ ಹಾಗೆ ಸೌಟಿನಲ್ಲಿ ಸ್ವಲ್ಪ ಹೀಗೆ ಮಾಡಬೇಕಷ್ಟೇ, ಮಗುಚಬೇಕು, ಒತ್ತುದು ಒತ್ತಬೇಕು. ಈಗ ಇದಕ್ಕೆ ಮೇಲೆಯಿಂದ ಬೆಂಕಿ ಹಾಕ್ತ ಹಾಕುವುದು ಓಡಿನಲ್ಲಿ, ಕಬ್ಬಿಣದ ಓಡಿದೆಲ್ಲ, ಅದಕ್ಕೆ ಒಲೆಯಲ್ಲಿದ್ದ ಬೆಂಕಿಯನ್ನು ಅಂದರೆ ಕೆಂಡವನ್ನು ತೆಗೆದು ಓಡಿಗೆ ಹಾಕಿಕೊಂಡು ಮೇಲೆ ಇಡಬೇಕು. ಈಗ ಓಡಿಡಬೇಕು. ಅಲ್ಲಿ ಸ್ವಲ್ಪ ಅಲ್ಲಿ ಬೂದಿ ಬೂದಿಯೆಲ್ಲ ಇದೆ, ಬೆಂಕಿ ನಮ್ಮನೆ ಬೆಂಕಿ ಅಷ್ಟು ಕತ್ತೋದಿಲ್ಲ, ಅದರಿಂದ ಬೂದಿ ಆಗಿದೆ ಅದೆಲ್ಲ. ಈಗ ಸ್ವಲ್ಪ ಕತ್ತಾ ಇದೆ. ಹಾಗೆ ಒಳ್ಳೆ ಬೆಂಕಿ ಉರಿಬೇಕು ಮೇಲೆ, ಒಳ್ಳೆ ದಪ್ಪ ದಪ್ಪ ಕೆಂಡ ಇದ್ದರೆ ತುಂಬ ಚೆಂದ ಇರ್ತದೆ. ಬೆಂಕಿ ಉರಿತಾ ಇದೆ, ಮೇಲೇನೂ ಉರಿತಾ ಇದೆ, ಕೆಳಗೇನೂ ಉರಿತಾ ಇದೆ, ಕುದೀತಾ ಇದೆ ನೋಡಿ, ಚಂದ ಬರ್ತಾ ಇದೆ. ಆಡಿಸ್ಬೇಕು ಪಾತ್ರೆ, ಮಣ್ಣಿನ ಪಾತ್ರೆಯನ್ನು ಹೀಗೇನೆ ಆಡಿಸ್ಬೇಕು. ಇದು ಯಾಕೆ ಅಂತ ಹೇಳಿದರೆ ಮಸಾಲೆಯನ್ನು ಕುದಿ ಅಡಿ ಹಿಡಿದು ಬಿಡ್ತದೆ ಕೆಳಗೆ, ಅದಕ್ಕೆ ಆಡಿಸ್ಕೊಂಡ್ರೆ ಮಸಾಲೆ ಮೀನಿಗೆ ಮಿಕ್ಸ್ ಆಗ್ತದೆ. ನೋಡಿ, ಮೀನು ಮಿಕ್ಸ್ ಆದರೆ ಎಲ್ಲ ಎಳೆದುಕೊಳ್ತದೆ, ಇಲ್ಲಾಂದರೆ ಅಲ್ಲಲ್ಲಲ್ಲಲ್ಲೇ ಇರ್ತದೆ. ಈಗ ಕೆಂಡ ಹಾಕಿರೋದ್ರಿಂದ ಮೇಲೆಯಿಂದ ಸಹ ಬೆಳಿ ಬೇಯ್ತದೆ, ಕೆಳಗೆಯಿಂದ ಸಹ ಬೇಯ್ತದೆ ಮೀನು. ಈಗ ಒಳ್ಳೆ ಕುದೀತು. ಈಗ ನೋಡಿ ಹೇಗೆ ಬರ್ತಾ ಇದೆ ನೋಡಿ, ಸೂಪರ್ ಆಗಿದೆ. ಈ ಥರನೇ ಬರಬೇಕು. ಇನ್ನೂ ಸ್ವಲ್ಪ ಹುಡಿ ಹುಡಿ ಮಾಡ್ಕೋಬೋದು, ನೀರು ಕಡಿಮೆ ಕಡಿಮೆ ಮಾಡಿಕೊಂಡ್ರೆ ಇನ್ನೂ ಹುಡಿ ಆಗ್ತದೆ. ಹುಡಿ ಹುಡಿಯಾಗಿ ಚೆನ್ನಾಗಿರ್ತದೆ, ಅದು ಕೂಡ ಚೆನ್ನಾಗಿರ್ತದೆ. ಅದಕ್ಕೆ ರಸ ಇರೋದಿಲ್ಲ. ಇದಕ್ಕೆ ನಾನು ಸ್ವಲ್ಪ ರಸ ಇಟ್ಟಿದ್ದೀನಿ ಇದರಲ್ಲಿ. ಅದೇನು ಇಷ್ಟು ಸ್ವಲ್ಪ ಹೊತ್ತಿಗೆ ಆರಿ ಹೋಗ್ತದೆ, ತಣ್ಣಗಾಗುವಾಗ ಅದು ಸಹ ರಸನೇ ಇರಲ್ಲ, ಅದು ಎಳ್ಕೊಂಡು ಬಿಟ್ಟು ಬಿಟ್ಟಿರ್ತದೆ ಎಲ್ಲ. ಈಗ ಎಲ್ಲ ರೆಡಿ ಆಯಿತು.
ಈ ಖಾದ್ಯವನ್ನು ಬೆಂಕಿಯಲ್ಲಿ ಮಾಡುವವರಿಗೆ ತುಂಬ ಈಸಿ ಆಗ್ತದೆ, ದೊಡ್ಡ ಕಷ್ಟ ಏನಿಲ್ಲ. ಸ್ಟವ್ನಲ್ಲಿ ಆದರೆ ಕೆಳಗೆಯಿಂದ ಗ್ಯಾಸ್ ಜೋರು ಇಡಲಿಕ್ಕೂ ಗೊತ್ತಿಲ್ಲ, ಸ್ಲೋ ಇಟ್ಟರೂ ಆಗಲ್ಲ, ಮತ್ತು ಮೇಲೆಯಿಂದ ಬೆಂಕಿ ಇಡ್ಲಿಕ್ಕೆ ಆಗಲ್ಲ. ಆ ಥರ ಎಲ್ಲ ಸಮಸ್ಯೆ ಇದೆ. ಸಮಸ್ಯೆ ಅಂತ ಎಣಿಸಿದರೆ ಮಾತ್ರ ಸಮಸ್ಯೆ, ಈಸಿಯಾಗಿ ಮಾಡ್ಕೋಬೋದು ಹೇಗಿದ್ದರೂ.
ಇದಕ್ಕೆ ಪೊನ್ನಪ್ಪ ಕರಿ ಅಂತ ಹೇಳ್ತೇವೆ. ನೋಡಿ ಹೇಗೆ ಕಲರ್ ಬರ್ತಾ ಇದೆ ಈಗ, ಚೆನ್ನಾಗಿದೆ.
ಕೊತ್ತಂಬರಿ ಸೊಪ್ಪು ಮೇಲೆಯಿಂದ ಹಾಕ್ತಾಯಿದ್ದೀನಿ.
ಇದೊಂದು ಖಾದ್ಯ ಇದೆಯಲ್ಲ, ಒಳ್ಳೆ ಡಿಫರೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ.
ನೀವು ಮಾಡಿ ನೋಡಿ, ತಿಂದು ನೋಡಿ, ಯಾವುದಕ್ಕೂ ಮಾಡಿ ಮಾತ್ರ ಖಂಡಿತವಾಗಿ ಮಾಡಿ, ಚೆನ್ನಾಗಿರ್ತದೆ, ಟೇಸ್ಟ್ ಇರ್ತದೆ. ಕಷ್ಟ ಏನಿಲ್ಲ, ಬೆಂಕಿಯಲ್ಲಿ ಚೆಂದ ಮಾಡ್ಬೋದು. ಮಣ್ಣಿನ ಪಾತ್ರೆ ತುಂಬ ಚೆಂದ ಆಗ್ತದೆ, ಎಲ್ಯುಮಿನಿಯಮ್ ಆಗ್ತದೆ, ಆದರೆ ಮಣ್ಣಿನ ಪಾತ್ರೆ ಇದಕ್ಕೆ ಹೇಳಿ ಮಾಡಿಸಿದ್ದು. ಈ ಎಪಿಸೋಡ್ ನೋಡಿ ಮತ್ತು ತಿಳಿಸಿ.